ಮುಂದೆ ನಾನು ಒಂದರಿಂದ ಎರಡು ರೋಡ್ ನಾ ಹಿಂಗೆ ಭಯ ವರ್ಕ್ನಾಗ ರುಸ್ತುಂಪುರ ಭಾಳ ರೋಡ್ ಚಲೋ ಅದ ಈಗ ಗಡಬಡೆ ನಿಂಗೆ ಬನ್ನಿ ಈಗ ಪೈಪ್ ಕೂಡ ಹೇಳಿದ್ರು. ಹೊರದೇಶ ಡಿ ಸಿ ಬಂದ ಬಂದ್ ಕೇಳಿ ಹುಕ್ಕೇರಿ, ಗೋಕಾಕ್, ರಾಯಬಾಗ್ ಇದು ನಮ್ಮ ಜಿಲ್ಲೆದೊಳಗೆ ಹೆಚ್ಚಿನ ಹೆಚ್ಚು ನೀರು ಇವತ್ತ ಸ್ವಲ್ಪ ಕಾನ್ಸ್ಟಿಟ್ಯೂಷನ್ ಹೋಗಾಕ ನಾನು ಬಿಜಾಪುರ ಪತ್ರಿಕೆ ನೋಡಿದಾಗ ಡಿ ಸಿ ಅವರು ಮೂರು ಮಂದಿ ತಹಸೀಲ್ದಾರ್ಗಳಿಗೆ ಅಲ್ಲಿ ಪೈಪ್ ಲೈನ್ ಹಾಕೋದು ಬಂದ್ ಮಾಡಿಸ್ರಿ ಅಂತ. ಬಟ್ ಇವತ್ತು ಮುಂಜಾನೆ ಬರುತ್ತೆ ನಾ ಹಿಡ್ಕಲ್ದಿಂದ ಅಲ್ಲಿಂದ ಊರಿಂದನ ಬಂದಿದ್ದಾರೆ.
ಮೀಟಿಂಗಲ್ಲಿ ಜಾಯಿನ್ ಆಗಿ ತಮ್ಮ ಪರವಾಗಿ ಮಾತಾಡ್ತೀನಿ ಅಂತ ಆವಾಗ ಭರವಸೆ ಕೊಟ್ಟಿದ್ದೀನಿ, ಈಗಲೂ ಕೊಡ್ತೀನಿ. ಮೂರನೇ ಪಾಯಿಂಟ್, ಅದೇ ದಿವಸ ತಹಶೀಲ್ದಾರ್ಗಳಿಗೆ ನಾನು ಪತ್ರದ ಮುಖಾಂತರ ಎಲ್ಲೆಲ್ಲಿ ಈ ಕೆಲಸ ನಡೀತಾ ಇದೆ ಅವರಿಗೆ ನೋಟಿಸ್ ಜಾರಿ ಮಾಡಬೇಕಂತ ಹೇಳಿದ್ದೀನಿ. ನೋಟಿಸ್ ಜಾರಿ ಮಾಡುವಾಗ ತಹಶೀಲ್ದಾರ್ಗಳು ಏನ್ ನೋಡ್ಬೇಕಂದ್ರೆ, ರೈತರು ಒಪ್ಪಿಗೆ ಕೊಟ್ಟಿದ್ದಾರಾ ಕೊಟ್ಟಿಲ್ಲ.
ಇನ್ನೂ ನೀರು ಇಲ್ಲಿಂದ ಯಾಕೆ ಬೇಕಾಗಿದೆ ಅನ್ನೋದು ಯಾರು ವಿಚಾರ ಯಾಕೆ ಮಾಡುವಲ್ಲ. ಈಗ ನಾವು ಮುಳುಗೊಂದವ್ರು ಹೇಳಿದ್ರು
ಅವರ ತಮ್ಮನ ಮನೆಗೆ ಮಾತಾಡ್ಸಕ್ ಹೋದಾಗ ಅಲ್ಲಿ ನಾವು ಒಂದ ಒಂದ ಕಡೆ ಕೂಡೋದಿತ್ತು. ಹೊರಗೆ ಬಂದ್ಮೇಲೆ ನಾವು ಹಿಂಗೆಲ್ಲ ನಗರದವರು, ಬೆಳಗಾವಿ ಮಹಾನಗರದವರು ಎಲ್ಲರೂ ಹಿಂಗೆ ಮಾಡಾಕತ್ತೀವಿ, ನೀವು ಅದ್ರ ಕೈ ಜೋಡಿಸ್ರಿ ಅಂತ ಹೇಳಿದಾಗ ಅವರು ಇಲ್ಲ ನಾವು ನಿಮ್ಮ ಜೊತೆಗೆ ಇರ್ತೀವಿ ಅಂತ ಹೇಳಿ. ಬಟ್ ಅದ್ರದ್ದು ಅವ್ರ ಕಡೆಯಿಂದ ಏನು ಮತ್ತು ಅದ್ರ ಸಂದರ್ಭದ ಏನಿಲ್ಲ, ಇಲ್ಲ ಏನು ನಾವ ನೀವ ಕೂಡಿ ಮಾಡಾಕತ್ತೀವಿ ಇವತ್ತು. ಇದು ಮಾಡೋಣ ಹೆಚ್ಚಿಗೆ ಮಾತಾಡ್ಲಾರ್ದ.
ಆಯಾ ಡ್ಯಾಮ್ನಿಂದ ಯಾಕೆ ಕೊಡಬೇಕು ಸರಿ, ಎಲ್ಲಿಂದ ಕೊಡಬೇಕು ಅನ್ನೋದು ಅದು ವಿಚಾರ ಮಾಡಬೇಕು. ಈ ಹಿಡಕಲ್ ಡ್ಯಾಮ್ ಐತಿ, ಅಲ್ಲಿ ನವಿಲ್ ತೀರ್ಥ ಡ್ಯಾಮ್ ಇದೆ. ನವಿಲ್ ತೀರ್ಥ ಡ್ಯಾಮ್ದಿಂದ ಈಗಾಗಲೇ ನೀರು ಹೋಗ್ತಾ ಇದೆ. ನೀರು ಹೋಗ್ತಿರುವಾಗನು ಆ ಈಗಾಗಲೇ ಹುಬ್ಬಳ್ಳಿ ಧಾರವಾಡಕ್ಕೆ.
ಕಳೆದ ಐದು ಸುತ್ತಿನ ಮಾತುಕತೆಗಳು ಈಗಾಗಲೇ ಮುಗಿದಿದಾವೆ. ಅನೇಕ ರೈತ ಸಂಘಟನೆಗಳು, ಸಾಮಾಜಿಕ ಕಾರ್ಯಕರ್ತರು, ಮಹಾನಗರದ ಅನೇಕ ಮಾಜಿ ಪೌರರು ಪೌರರು ಆಮೇಲೆ ಮಾಜಿ ಎಮ್ ಎಲ್ ಎಗಳು, ನಾನು, ಅನೇಕ ಪ್ರಮುಖರು ಕೂಡ್ಕೊಂಡು ಈ ಜಲಾಶಯದ ನೀರು ತೊಂದರೆ ಆಗ್ತದೆ, ಮುಂದೆ ಬರ್ತಕ್ಕಂಥ ದಿವಸದೊಳಗೆ ಬೆಳಗಾವಿ ನಗರಕ್ಕೆ ಒಂದೇ ಅಲ್ದ ಬೆಳಗಾವಿ ಜಿಲ್ಲೆಯಲ್ಲಿ ಆಗ್ತಕ್ಕಂಥ ಅನೇಕ ಇಂಡಸ್ಟ್ರಿಗಳಿಗೂ ಸಹಿತ ಮುಂದಿನ ಸಂದರ್ಭದೊಳಗೆ ನೀರು ಕಡಿಮೆ ಬೀಳ್ತದ ಅನ್ನೋದು ಇವತ್ತಿನ ಆಲೋಚನೆ ಮಾಡಾಕತ್ತೀವಿ. ಇದು ಸಾಮಾನ್ಯ ಜನ ಆಲೋಚನೆ ಮಾಡಾಕತ್ತಾರ, ಇವತ್ತು ಜನದ ಪ್ರತಿನಿಧಿಗಳು ಇದನ್ನು ಆಲೋಚನೆ ಮಾಡ್ತಾ ಇಲ್ಲ ಅಂತಕ್ಕಂಥ ಒಂದು ಖೇದ ಅದ ಇವತ್ತು. ಅದಕ್ಕೆ ಇವತ್ತು ಅನೇಕರು ಎಲ್ಲ ಮಾತಾಡಿದ್ದನ್ನು ತಾವು ಮಾಧ್ಯಮದವರೆಲ್ಲ ಕೇಳಿದರೆ ಹೊಳ್ಳಿ ನಾ ಅದನ್ನೇನು ರಿಪೀಟ್ ಮಾಡೋಂಗಿಲ್ಲ. ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ ಒಂದು ಮಾತನ್ನು ಇವತ್ತು ಹೇಳಿ ಬಂದಿದ್ದೇವೆ. ಅವರಿಗೆ ಕಳೆದ ಮೂರನೇ ತಾರೀಕು ಅವ್ರಿಗೆ ಭೇಟಿಯಾಗಿ ಒಂದು ಪತ್ರ ಕೊಟ್ಟಿದ್ವಿ.
ಮೂರನೇ ತಾರೀಕು
ನಾ ಮೂರು ದಿವಸದೊಳಗೆ ನಾ ಬಂದ್ ಮಾಡ್ತೀವಿ ಅಂತ ಹೇಳಿ ಒಂದು ಮಾತನ್ನು ಹೇಳಿದರು, ಆಶ್ವಾಸನೆ ಕೊಟ್ಟಿದ್ದರು ರೈತರ. ಆಮೇಲೆ ಈ ಗ್ರಾಮ ಅನೇಕ ನಗರದ ಪ್ರಮುಖರೆಲ್ಲ ಕೂಡ್ಕೊಂಡು ಡಿ ಸಿ ಆಫೀಸ್ ಮುಂದೆ ಕೂತಾಗ ಒಂದು ಮಾ ಹೊಳ್ಳಿ ವಾಪಸ್ ಬಂದು ಎಲ್ಲೋ ಬೇರೆ ಕಡೆ ತಮ್ಮ ಕಾರ್ಯಕ್ರಮದ ಇದನ್ನಿದ್ರು ಕೂಡ ನೀವೇ ಬರ್ಬೇಕಂತ ಹಠ ಊರಿದಾಗ ಹೊಳ್ಳಿ ವಾಪಸ್ ಬಂದು ಒಂದು ಮಾತನ್ನು ಕೊಟ್ಟಿದ್ದರು.
ನಾ ಮಾಡ್ತೀವಿ ಮೂರು ದಿವ್ಸನಾಗ ನಾ ಬಂದ್ ಮಾಡಿಸ್ತೀನಿ, ಅದನ್ನು ಅವ್ರನ್ನ ಕರೆಸ್ತೀನಿ, ಮಾತಾಡ್ತೀನಿ ಅಂತೇಳಿ. ಕಳೆದ ಮೂರು ದಿವಸದಿಂದ ಪತ್ರಿಕೆದೊಳಗೆ ನೋಡಿದಾಗ ಅವಾಗ ತಹಶೀಲ್ದಾರ್ ಎಲ್ಲೆಲ್ಲಿ ಅದು ಪೈಪ್ಲೈನ್ ಹೋಗ್ತದೆ ಆ ತಹಶೀಲ್ದಾರ್ಗಳಿಗೆ ಹೇಳಿದಾನಂತ ಪತ್ರಿಕೆ ಮುಖಾಂತರ ನಾವು ಕೇಳಕ್ಕೆ ಸಿಕ್ಕತ್ತೆ. ಅದನ್ನು ಇವತ್ತು ಅವ್ರನ್ನ ವಿಶ್ಲೇಷಣೆ ಕೇಳ ಇದೇ ರೀತಿಯಾದಂಥದ್ದನ್ನು ಮುಂದುವರೆದ್ರೆ ನಾವು ಬರ್ತಕ್ಕಂಥ ಐದನೇ ತಾರೀಕು ಬರೋ ಮುಂದಿನ ಮುಂದಿನ ತಿಂಗಳ ಐದನೇ ತಾರೀಕು ಅದು ಮಾರ್ಚ್
ಮಾರ್ಚ್ ಮಾರ್ಚ್ ಐದು.
ಮಾರ್ಚ್ ಐದು.
ಐದನೇ ತಾರೀಕು ನಾವು ಧರಣಿ ಮಾಡಬೇಕಾಗ್ತದೆ ರೀ, ಇದ್ರ ಬಗ್ಗೆ ತಾವು ಆಲೋಚನೆ ಮಾಡಂತ ಹೇಳಿ ಅವ್ರ ಜೊತೆಗೆ ಮಾತುಕತೆ ಮಾಡ್ಕೊಂಬಂದೀವಿ. ನಮ್ಗೆ ಅವರ ಒಂದು ಮಾತನ್ನು ಕೊನೆಗೆಲ್ಲ ಒಂದು ಸ್ವಲ್ಪ ಗದ್ದಲ ಆಯಿತು, ಅದು ಬೇರೆ ಇರ್ಲದು. ಕೊನೆ ಒಂದು ಮಾತನ್ನು ನಾವು ಕೇಳಿದಾಗ ಅವ್ರು ಹೇಳಿದಾರೆ, ನಿಮಗೆ ನಾವು ಧರಣಿ ಕೂಡ್ರಾಕ ಚಾನ್ಸೇ ಕೊಡಂಗಿಲ್ಲ ಅಂಥೇಳಿ. ಭಾಳ ಹರ್ಷ ಅನಿಸ್ತು ನಮಗೆ, ಒಳ್ಳೇದು.
ಖುಷಿ ಖುಷಿ ವಿಚಾರ.
ತಾವು ಯಾರ್ಯಾರ ಜೊತೆಗೆ ಮಾತಾಡಿದಿರಿ ಅದು ನಿಮಗೆ ಬಿಟ್ಟು ಕೊಟ್ಟದ, ತಾವು ಅದನ್ನು ಮಾಡೋಕೆ ಕೊಡಂಗಿಲ್ಲ ಅಂತಕ್ಕಂಥದ್ದು ಹೇಳಿದಿರಿ, ನಮ್ಗೆ ಸ್ವಾಗತ ಮಾಡ್ತೀವಿ.
ಅಲ್ಲ, ಮಾಡೋ ಪ್ರಸಂಗ ಬರಂಗಿಲ್ಲ, ಮಾಡೋ ಪ್ರಸಂಗ ಬರಂಗಿಲ್ಲ.
ಹ್ಞೂ.
ನಾ ಆ ಪ್ರಸಂಗ ಮಾಡೋ ಕೊಡಂಗಿಲ್ಲ, ನೀವು ಪ್ರಸಂಗ ಬರೋ ಕೊಡಂಗಿಲ್ಲ ಅಂತಕ್ಕಂಥದ್ದು ಹೇಳಿದಾರೆ, ಒಳ್ಳೆಯದಾಯ್ತು. ಆದರೂ ಕೂಡ ಮಹಾನಗರ ಜನತೆ ಆಮೇಲೆ ರೈತಾಪಿ ವರ್ಗ, ಅದ್ರೊಳಗೆ ಹೆಚ್ಚಿನ ಜನ ಅಂತಂದ್ರೆ ಚಿಕ್ಕೋಡಿ ತಾಲೂಕ, ಹುಕ್ಕೇರಿ ತಾಲೂಕ, ಗೋಕಾಕ್ ಮತ್ತು ರಾಯಬಾಗ್, ಆಮೇಲೆ ಬಿಜಾಪುರ, ಬೀಳಗಿ, ಜಮಖಂಡಿ ಈ ಭಾಗದ ರೈತರಿಗೂ ಕೂಡ ನಾವು ವಿನಂತಿ ಮಾಡ್ಕೊಳ್ಳಿ, ಈ ಬಗ್ಗೆ ಒಂದು ಸ್ವಲ್ಪ ತಾವು ಆಲೋಚನೆ ಮಾಡಬೇಕು. ಹಿಡಕಲ್ ಜಲಾಶಯದಾಗ ನೀರು ಇರ್ತಕ್ಕಂಥದ್ದು ಐವತ್ತೊಂದು T M C, dead stock ಇಡ್ತಕ್ಕಂಥದ್ದು ಐದು ಟಿ ಎಮ್ ಸಿ, ಅದ್ರ ಜೊತೆಗೆ ಮೂರರಿಂದ ನಾಲ್ಕು ಟಿ ಎಮ್ ಸಿ ಈಗಾಗಲೇ ಹೂಳು ತುಂಬ್ಯದ ನಲ್ವತ್ತು ವರ್ಷದೊಳಗೆ. ಸುಮಾರು ವರ್ಷಗಳ ಹಿಂದೆ ಅಲ್ಲಿ ನೀರು ಕಡಿಮೆ ಬಿದ್ದಿತ್ತು, ಅದು ಏಳು ಟಿ ಎಮ್ ಸಿ. ಇದನ್ನು ಹಿಡಿದ್ರೆ ಇವತ್ತಿಗೆ ಇಪ್ಪತ್ತೊಂದು ಟಿ ಎಮ್ ಸಿ ನೀರಿಲ್ಲ. ಯಾವ ಹೋಗೋದ ಮಾಡೋದ ಇಪ್ಪತ್ತೊಂದು ಟಿ ಎಮ್ ಸಿ ಮೈನಸ್ ಮಾಡ್ಕೊಂಡು ನಡಿಬೇಕು ನಾವು. ಜಲಚರ ಪ್ರಾಣಿಗಳಿಗೆ ಮುಂದಿನ ವರ್ಷ ನೀರು ಮಳೆ ಆಗಲಿಲ್ಲ ಅಂತಂದ್ರೆ ಒಂದು ಐದು T M C dead stock ಅಂತ ಇಡ್ತಾರೆ ಇವತ್ತು. ಇದನ್ನೆಲ್ಲ ಹಿಡಿದು ಮೂವತ್ತು ಟಿ ಎಮ್ ಸಿ ನಾವು ಮೂರು ಜಿಲ್ಲೆದವ್ರು ನೀರು ತೊಗೊಳ್ತೀವಿ ಇವತ್ತು. ಆಲ್ರೆಡಿ ಹುಬ್ಬಳ್ಳಿ ಧಾರವಾಡಕ್ಕೆ ನೀರು ಅಲ್ಲಿ ಹೊಂಟಿದಾವ ಇವತ್ತು.
ನವಿಲ್.
ಅಲ್ಲಿ ನವಿಲು ತೀರ್ಥದಿಂದ ಅವ್ರು ಕುಡಿಯೋಕೆ ನೀರು ಸಾಕಷ್ಟು ಹೊಂಟೈತಿ. ಈಗ ನಮ್ಮದು ಯಾರ್ದೂ ಕೂಡ ಇಲ್ಲಿ ವಿರೋಧ ಇಲ್ಲ, ಅಲ್ಲಿ ಇಂಡಸ್ಟ್ರಿ ಬೆಳೀಲಿ, ಒಳ್ಳೇದಾಗಲಿ. ಅಲ್ಲಿ ಸೋರ್ಸ್ ಆಫ್ ವಾಟರ್ ಬೇರೆ ಅಂದ್ರೆ ನೀರಿನ ವ್ಯವಸ್ಥೆಯನ್ನು ನೀವು ಬೇರೆ ಮಾಡಿಕೊಡ್ರಿ ಅಂತಕ್ಕಂಥದ್ದು ವಾದದ ನಮ್ಮದು ಇವತ್ತು.
ಲಭ್ಯತೆ.
ನಾವೇನು ಅವರೇನು ಬೇರೆ ಬೇರೆ ರಾಜ್ಯದವರಲ್ಲ, ಕರ್ನಾಟಕದವ್ರು ಅದಾರ, ಅಲ್ಲೂ ಇಂಥವು ಮಾಡಿರಿ. ಏನು ನೀವು ಯಾರ್ಯಾರು ಅದಾವ ಎಲ್ಲ ಪಕ್ಷದ ಇವತ್ತು ಏನು ಪ್ರಮುಖರು ಎಮ್ ಎಲ್ ಎಗಳದಾರಿ, ಎಮ್ ಎಲ್ ಸಿಗಳದಾರಿ, ಇಲ್ಲಿ ಇವತ್ತು ಎಮ್ ಪಿಗಳದಾರಿ, ಇವತ್ತು ಜಿಲ್ಲಾ ಪಂಚಾಯಿತಿ ಮಾಜಿ ಹಾಜಿ ಸದಸ್ಯರದಾರ, ತಾಲೂಕಾ ಪಂಚಾಯಿತಿ, ಗ್ರಾಮ ಪಂಚಾಯಿತಿ, ಅದ್ರ ಜೊತೆಗೆ ನೀರು ಬಳಕೆದಾರ ಸಂಘ ಸಂಘಗಳು ಸಹಿತ ಇಲ್ಲಿ ಸಾಕಷ್ಟು ಅದಾವೆ ಇವತ್ತು. ನೀವೆಲ್ಲರೂ ಕೂಡ ಇವತ್ತು ಆಲೋಚನೆ ಮಾಡಬೇಕು. ಇಲ್ಲಿಂದ ಒಂದು ಹನಿ ಸಹಿತ ನಾವು ನೀರು ಬೇರೆ ಕಡೆ ಒಯ್ಕೊಡಂಗಿಲ್ಲ ಅಂತಕ್ಕಂಥದ್ದು ಆಲೋಚನೆ ಮಾಡಬೇಕು. ನೀರಿನ ವ್ಯವಸ್ಥೆಯನ್ನು ಸರ್ಕಾರ ಇವತ್ತು ಕೇಂದ್ರ ಇರಲಿ ರಾಜ್ಯ ಇರಲಿ ಯಾವ ಸರ್ಕಾರ ಕಡೆ ನಾವು ಇವತ್ತು ಪಟ್ಟು ಮಾಡಾಕತ್ತಿಲ್ಲ, ಯಾರನ್ನೂ ದೋಷಿ ಮಾಡತ್ತಿಲ್ಲ. ಒಂದೇ ಖೇದ ಏನಂದ್ರೆ ನಾವು ಭಾಳಷ್ಟು ಎಮ್ ಎಲ್ ಎಗಳಿಗೆ ನಾನು ಮಾತಾಡಿದ್ದೇನೆ, ವೈಯಕ್ತಿಕವಾಗಿ ಮಾತಾಡಿದ್ದೇನೆ, ಪತ್ರ ಕೊಟ್ಟಿದ್ದೇನೆ, ಮಾನ್ಯ ಮುಖ್ಯಮಂತ್ರಿಗಳಿಗೂ ಸಹಿತ ಪತ್ರ ಕೊಟ್ಟಿದ್ದೇನೆ, ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿಯವರಿಗೆ ಸ ಸಚಿವರಿಗೆ ಜಾರಕಿಹೊಳಿ ಅವ್ರಿಗೂ ಕೂಡ ಇದನ್ನು ಪತ್ರ ಕೊಟ್ಟಿದ್ದೀನಿ. ಭಾಳಷ್ಟು ಮಂದಿ ಏನು ಹೇಳ್ತಾರೆ ಅದನ್ನು ನನಗೆ ಗೊತ್ತಿಲ್ಲ ಅಂತ. ಡಿ ಸಿ ಅವರು ಕೂಡ ಇವತ್ತೂ ಕೂಡ ಹೇಳ್ರಿ ಮಾತಾಡುವಾಗ, ನಾವು ಇದಕ್ಕೆ ಪರ್ಮಿಷನ್ ಕೊಟ್ಟಿಲ್ಲ ಅಂತೇಳಿ. ಜಾಕ್ವೆಲ್ ಪರ್ಮಿಷನ್ ಕೊಟ್ಟಿಲ್ಲ ರೀ. ಇಲ್ಲಿ ಹಿಡಕಲ್ ಜ ಜಲಾಶಯದೊಳಗೆ ಜಾಕ್ವೆಲ್ ಪರ್ಮಿಷನ್ ಎಷ್ಟಕ್ಕೆ ತೊಗೊಂಡಿದ್ದಾರೆ ಅಂದ್ರೆ ಅರ್ಧ ಟಿ ಎಮ್ ಸಿ ನೀರು ಎತ್ತೋ ಅಂತ ಅದನ್ನು ಅಲ್ಲಿ ಸಾಮರ್ಥ್ಯದ ಒಂದು ಪಂಪ್ ಪಂಪ್ ಹೌಸ್ ತಯಾರು ಮಾಡಾಕ್ತಾರೆ. ಹಂಗಾರೆ ಐವತ್ತೊಂದು ಟಿ ಎಮ್ ಸಿ ನೀರು ತೊಗೊಂಡಾದ್ರೆ ನೂರು ದಿವಸ ಸಾಲಂಗಿಲ್ಲ ಇವತ್ತು. ನಾಳೆ ಮಹಾನಗರಕ್ಕೆ ಇವತ್ತು ಇವತ್ತು ಕೂಡ ಮಹಾನಗರ.